ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಮಂದಗತಿಯ ಟ್ರಾಫಿಕ್ ಸಮಸ್ಯೆಯೂ ಕಾರಣ. ಇವತ್ತು ಮೆಟ್ರೋ ಕಾಮಗಾರಿ ಪರಿಶೀಲನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ತೆರಳಿದ್ರು. ನಿಧಾನಗತಿಯ ಕಾಮಗಾರಿ ಮಾಡ್ತಿದ್ದ ಗುತ್ತಿಗೆದಾರರಿಗೆ ಚಳಿ ಬಿಡಿಸಿದ್ದಾರೆ.
Time, time, time is money.
Metro ಕಾಮಗಾರಿ ವಿಳಂಬ, ಗುತ್ತಿಗೆದಾರರಿಗೆ D K class. Nagarjuna construction company ಅಧಿಕಾರಿಗಳಿಗೆ ಎಚ್ಚರಿಕೆ.
I will not allow the machine to go out.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎದುರು ಹೀಗೆ ವಾಗ್ವಾದ ನಡೀತಿರೋದಕ್ಕೆ ಕಾರಣ ಮೆಟ್ರೋ ಕಾಮಗಾರಿ. ಹೌದು, ಜಕ್ಕೂರು ಬಳಿಯ ಮೆಟ್ರೋ ಕಾಮಗಾರಿ ವೀಕ್ಷಣೆಗೆ ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ತೆರಳಿದ್ರು. ಜಕ್ಕೂರಿನಿಂದ ವಿಮಾನ ನಿಲ್ದಾಣದ ತನಕ ಮೆಟ್ರೋ ಕಾಮಗಾರಿ ವೀಕ್ಷಣೆ ಮಾಡಿದ್ರು. ಈ ವೇಳೆ ಸಭೆ ಕರೆದ್ರೆ ಗುತ್ತಿಗೆದಾರರು ಯಾರೂ ಬರಲ್ಲ ಅಂತ ನಗರಾಭಿವೃದ್ಧಿ ಎಸಿಎಸ್ ತುಷಾರ್ ಗಿರಿನಾಥ್ ಡಿಕೆಶಿಗೆ ದೂರು ನೀಡಿದ್ರು. ಈ ವೇಳೆ ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪನಿ ಅಧಿಕಾರಿಗಳಿಗೆ ಡಿಕೆಶಿ ಎಚ್ಚರಿಕೆ ಕೊಟ್ಟರು. ನಿಮ್ಮ ಕೆಲಸದ ಬಗ್ಗೆ ಯಾರಿಗೂ ಸಮಾಧಾನ ಇಲ್ಲ, ಕೆಲಸ ಬೇಗ ಮಾಡಬೇಕು, ತುಂಬಾ ತಡ ಮಾಡಿದ್ರೆ ಇವರಿಗೆ ಬ್ಲ್ಯಾಕ್ ಮಾಡಿ ಅಂತ ಡಿಕೆ ಎಚ್ಚರಿಕೆ ಕೊಟ್ಟರು.
Time, time, time is money, time is value. S N C ಅವರು ಮಾಡಿದಾರ.
ಇನ್ನು ಡಿಕೆಶಿ ಎದುರೇ ನಾಗಾರ್ಜುನ ಕನ್ಸ್ಟ್ರಕ್ಷನ್ ಪ್ರೇಮಾರೆಡ್ಡಿ, ತುಷಾರ್ ಗಿರಿನಾಥ್ ನಡುವೆ ವಾಗ್ವಾದ ನಡೀತು. ನಾಗಾರ್ಜುನ ಕನ್ಸ್ಟ್ರಕ್ಷನ್ ಇಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತ ಅಧಿಕಾರಿ ತಿಳಿಸಿದ್ರು. ಇದು ಹೀಗೆ ಮುಂದುವರೆದ್ರೆ ಕ್ರಮ ಕೈಗೊಳ್ತೇವೆ ಅಂತ ಡಿಕೆ ವಾರ್ನ್ ಮಾಡಿದ್ರು.
ಪುರಮಿಂದ ಹೆಬ್ಬಾಳಿದೆ, ಅದು ಅದು ಡಿಸೆಂಬರ್ ಇಪ್ಪತ್ತೇಳರಿಗೆ ಅಂತ ಹೇಳ್ತಾ ಇದ್ದಾರೆ. ಹೆಬ್ಬಾಳ್ ಟು ಇಂಟರ್ನ್ಯಾಷನಲ್ಲು ಜೂನ್ ಇಪ್ಪತ್ತೇಳಕ್ಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಕೆಲವು ಇಲ್ಲಿ ಪ್ರಾಬ್ಲಮ್ಸ್ ಇತ್ತು ಸ್ಪಾಟಲ್ಲಿ, ಅದನ್ನು ನೋಡೋಣ ಅಂತ ನಾನು ಇಲ್ಲಿಗೆ ಬಂದೆ. ನಾನು ನಾನು ಸ್ಟ್ರಿಕ್ಟಾಗಿ ವಾರ್ನ್ ಮಾಡ್ತಾ ಇದ್ದೀನಿ. ಅವ್ರೇನಾದ್ರು ಇನ್ ಲೈನ್ ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಫರ್ದರ್ ಕೆಲಸ ಕೊಡೋದಿಲ್ಲ. If they doesn't do in time, whether it is N C C or any one, will not give further work.
ಇನ್ನು ಬೆಂಗಳೂರು ಬಿಸಿನೆಸ್ ಕಾರಿಡಾರ್ಗಾಗಿ ಜಾಗ ಬಿಟ್ಟುಕೊಡುವ ರೈತರಿಗೆ ಅದೇ ಜಾಗದಲ್ಲಿ ಮೂವತ್ತೈದು ಪರ್ಸೆಂಟ್ ಕಮರ್ಷಿಯಲ್ ಲ್ಯಾಂಡ್ ಕೊಡ್ತೇನೆ. ದೇಶದಲ್ಲಿ ಯಾರೂ ಕೂಡ ಈ ರೀತಿಯ ಆಫರ್ ಕೊಡಲ್ಲ, ಕೊಡೋದು ಬಿಡೋದು ರೈತರ ಇಷ್ಟ ಅಂತ ಡಿಕೆಶಿ ಹೇಳಿದ್ರು.
ಅವ್ರಿಗೆ ಒಳ್ಳೆ ಅವಕಾಶ ಕೊಟ್ಟಿದ್ದೀನಿ. ಅದೇ ಜಾಗದಲ್ಲಿ thirty five percent commercial land ಕೊಡ್ತೀನಿ ಅಂತ ಹೇಳಿದ್ದೀನಿ. ಇಡೀ ದೇಶದಲ್ಲಿ ಯಾರೂ ಕಮರ್ಷಿಯಲ್ ಲ್ಯಾಂಡ್ ಕೊಡೋದಿಲ್ಲ. ನಾನಂಥದ್ದು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಅದನ್ನು ರೈತರು ಉಪಯೋಗಿಸ್ಕೊಂಡು ಇದನ್ನು ತಗೋಬೇಕು. ತಗೊಂಡ್ರೆ ಅವ್ರಿಗೂ ಒಳ್ಳೆಯದು, ಇಲ್ಲ ಅಂದರೆ ನಾವು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ.
ಏನೇ ಹೇಳಿ ಕುಂಟುತ್ತಾ ಸಾಗುತ್ತಿರುವ ಮೆಟ್ರೋ ಕಾಮಗಾರಿಗೆ ಚುರುಕು ಮುಟ್ಟಿಸೋ ಕೆಲಸಕ್ಕೆ ಡಿಕೆ ಮುಂದಾಗಿದ್ದಾರೆ. Iranna Basava, T V nine, Bengaluru.